ಅವನು ಡಿಗ್ರಿ ಮುಗಿಸಿದೀವಿ, ಎಲ್ಲ ಏನು ಮಾಡೋದಾಗಲ್ದು ಕೆಲ್ಸ. ಕೂಳಿ ಮನಿಗ್ ಬಾರ ಕೂಳಿಗ್ ದಂಡ ಆಗಿಬಿಟ್ಟಿವಿ. ಏನಾನ ಒಂದ್ ಸಾಧನೆ ಮಾಡ್ಬೇಕು ನೇಕೆ ಮಾಡೋ. ಏನೋ ಸಂಗೀತ ಸಂಗೀತ ಅಂತ ಬಾಳ ಮಂದಿ ಹೇಳ್ತಾರ, ನೋಡಮ್ ಅದನ್ನ ಕಲ್ತು ಸಾಧನೆ ಮಾಡಮು. ರಾಮ್ ಬಾ ಪರಿಚಯ ರಾಮನ್ ಬಲ್ಲಿ ಹೋಗಿ ಕೇಳಮ್ಮ, ನೋಡಮ್ಮ ಅವ ಏನಂತಾನ ಕೇಳಿ ಬಸ್ ಈ ತಡಿ. ಏನ್ರಮ್ಮ ಇಲ್ಲಿ ಕುಂತಿದ್ದಲ್ಲ, ನಿನ್ನ ಹುಡ್ಕ್ಯಾಡಕ್ ಕುಂತಿದ್ದೆ, ಇಲ್ಲಿ ಕುಂತಿದ್ದೆ.
ಎಲ್ಲಿ ಕುಂದ್ರ ಮಾಡಲ್ಲ, ಇಲ್ಲೇ ಕುಂತೀನಿ. ಮತ್ತೆ ಏನ್ ಮಾಡೋದು? ಯಾಕ ಮೋತಿ ತಪ್ಪ ಇದಲ್ಲ, ಕರೆನ ಇದಲ್ಲ.
ಏನಿಲ್ಪ, ಡಿಗ್ರಿ ಮುಗಿಸಿನಿ, ಎಲ್ಲ ಮುಗಿಸಿನಿ, ನೇತಿ ಸಂಗೀತ ಕಲಿಬೇಕಂತ ಬಂದಿದ್ದೆ. ನಿನ್ಗೆ ಯಾರ ಪರಿಚಯ ಇದ್ರೆ ಹೇಳು ಮತ್ತೆ.
ಪರಿಚಯ ಇದಾರ ತಗೋ ಇದನ್ ದಾಸನ್ ಕೇಳಿ ಹೋಮ.
ಬಾ ಮತ್ತೆ ದಾಸನ ನೋಡಮ್ ಬಾ ಎಲ್ಲೇನು.
ಹೋಮ ಬಾ ನೋಡೋಣ ಬಾ.
ಏ ಇಲ್ಲೇ ಕುಂತಾನಲ್ಲ ನಡಿ.
ಇಲ್ಲಿ ಕುಂದ್ರಲ್ಲ, ಹೋಗ್ ಬಾ. ಏನ್ ದಾಸ, ಏನದ?
ಬರ್ರಿಪ್ಪ ಬರ್ರಿ. ಏನ್ ನಂಬಲ್ಲಿ ಏನ್ ಕೆಲ್ಸ ಅಂತದ?
ಏನಿಲ್ಲ, ಇಬ್ಬರು ಸ್ವಲ್ಪ ಡಿಗ್ರಿ ಮುಗಿದತ್ತ, ಕೆಲ್ಸ ಇಲ್ಲ ಏನಿಲ್ಲ.
ಹ್ಮ್
ಅದೇ ಸ್ವಲ್ಪ ಸ್ವಲ್ಪ ಸಂಗೀತ ಕಲಿಬೇಕಾಯ್ತು, saregamapa ಕ್ಕ ಹೋಗ್ಬೇಕ ಅಂತ ಅನ್ಕೊಂಡು ಇಬ್ರ ಅಕ್ಕ ನಿನ್ ಹತ್ರ ಬಂದೀವಿ.
ಹ್ಮ್ ನನಗ್ ಹೋಗ್ಬೇಕನ್ನ ಬಾಳ ಆಸೆ ಆತ್ತ, ಒಬ್ಬನೇ ಆಗಿದ್ದೆ. ನೀ ಇಬ್ಬರು ಬಂದ್ರೆ ಮೂವರ್ ಆತಿವಿ.
ಅದೇನ.
ಅದೇನೊಬ್ಬ ಸಂಗಿ saregamapa ಮೇಷ್ಟ್ರ ಇದಾನೊಬ್ಬ ಅಲ್ಲಿ ಇದ್ರಾಗ ಕರ್ಕೊಂಡ್ ಬರ್ತೀನಿ.
ಹ್ಮ್
ಮೂವರ ಚಲೋತ್ನಾಗ ಇದು ಮಾಡಮ್ರಿ. ನೀನ್ kannada ಇಂಡಸ್ಟ್ರಿಗೆ ಅವನು ಬಾಲಿವುಡ್ ನಾ ಹಾಲಿವುಡ್ ಬಾರಿ ಫೇಮಸ್ ಆಗಮ್ರಿ.
ಎಲ್ಲ ಕರೆಕ್ಟ್ ಹೇಳ್ತಾರಲ್ಲ ಸಂಗೀತ ಹೆಂಗೈತೆ ಎಲ್ಲ?
ಏ ಚಲೋ ಆಡ್ತಾನೆ, ಚಲೋ ಆಡ್ತಾನೆ. ಇದು ಕಲ್ಸ್ತಾರ, ಅದಕ್ಕೆ ಏನ್ ಪ್ರಾಬ್ಲಮ್ ಇಲ್ಲ.
ಹ್ಮ್
ಹೋಗಿ ಭೇಟಿಯಾಗಿ ಬರಮ್ರ, ಹೋಗಮ್ರ.
ಆಯ್ತಾಯ್ತು ಹೋಗೋಣ.
ಆಯ್ತು ಆಯ್ತು
ಹಾ
ಆಯ್ತು, ಒಂಬತ್ತು
ನಡ್. ದಾಸ, ಒಟ್ಟ ಸಂಗೀತ ಕಲಿಬೇಕು ನಾವು, ಏನೇನೋ ಒಂದ್ ಸಾಧನೆ ಮಾಡ್ಬೇಕು. ನಾ ಸ್ಯಾಂಡಲ್ವುಡ್ ಬಾಲಿವುಡ್, ನೀ ಹಾಲಿವುಡ್ ಆಗಬೇಕು, ಆಗ್ಬೇಕು ಅಷ್ಟೇ. ಒಮ್ಮೆ ನಡ್ರಿ.
ಕಟ್ ಮಾಡ್ತಾರಲ್ಲ ಎಷ್ಟೊತ್ತನ ಕಾಯಿ ಕಾಯ್ತಲ್ಲ, ಎಷ್ಟು ಬರಕಲ್ಲ ದೊಡ್ಡವ್ರು.
ಕೆಲ್ಸ ಅದಕ್ಕೆ ಲೇಟ್ ಐತೆ.
ಯಾವ ಹೋದ್ರ ನೋಡಿ ಸಂಗೀತ ಎಲ್ಲಿ ಹೋಗ್ಬೇಕಂತ ಅತ್ಯಂತ ಬೇಗ.
ಆಯ್ತಾಯ್ತು ನೋಡಿ, ಬನ್ನಿ ನೋಡಿ.
ಆಯ್ತಾಯ್ತು, ನಡ್ ನಡ್ರಿ.
ಹೋದ್ರ ಬರಕಪ್ಪ. ಅಣ್ಣ, ಇಲ್ಲಿ ಸಂಗೀತ ಸರ್ ಮನೆ ಏನಾದ್ರಿ ನಿಂದಾದ್ರಿ? ಬರ್ರಿ ಬರ್ರಿ. ಬರ್ರಿ.
ನಮಸ್ಕಾರ.
ನಮಸ್ಕಾರ.
ಸಂಗೀತ ಮೇಷ್ಟ್ರ ಯಾರನ್ರಿ?
ಸಂಗೀತ ಮೇಷ್ಟ್ರ ಸ್ವಲ್ಪ ಜ್ಞಾನ ಕುಂತಾರೆ, ಬರ್ರಿ ಹೋಗ್ರಿ.
ಮತ್ ನೀವ್ ಯಾರು?
ಅವ್ರ ಪಟ್ಟ ಶಿಷ್ಯರಿ.
ಹೌದು.
ಇಲ್ಲೇ ಬಿಟ್ಟು ಬರ್ರಿ. ಸರ,
ಹಾ, ಹೇಳಪ್ಪ.
ಮೂರ್ ಜನ ಪಾಠ ಕಲಿಯಕ್ ಬಂದಿರಿ ಬರ್ರಿ.
ಹ್ಞೂ, ಸಂಗೀತ ಕಲಿಯಕ್ ಬಂದಾರ?
ಹ್ಞೂ ರೀ.
ಹಾ, ಬಂದ್ ನಡ್ಯಪ್ಪ.
ನಮಸ್ಕಾರ.
ಹಾ ನಮಸ್ಕಾರಪ್ಪ. ಆ ಮೂರ್ ಜನ ಸಂಗೀತ ಕಲಿಯಕ್ ಬಂದವ್ರು ನೀವೇನು?
ಹಾ, ನಾವೇ.
ಹೌದಾ, ಚಲೋ ಚಲೋ. ಈ ವಯಸ್ಸಿನಾಗ
ನೋಡ್ರಿ, ಹ್ಮ್ ಡಿಗ್ರಿ ಅದೆಲ್ಲ ಕಲ್ತರಿ, ಎಲ್ಲ ವೇಸ್ಟ್ ರೀ. ಎಲ್ಲ ಮನ್ಯಾಗ ಬೇಯ್ಸ ಬೇಯ ಬಿಡ್ತಾರ್ರಿ. ಕೆಲ್ಸ ಇಲ್ಲ, ಬಗಸಿಲ್ಲ, ಏನಿಲ್ರಿ. ಹ್ಮ್ ಸಂಗೀತ ಕಲಿಬೇಕು ಬಂದ್ರಿ, ಒಟ್ಟ ಏನಿಲ್ರಿ.
ಹ್ಮ್.
ಇವ ಸ್ಯಾಂಡಲ್ವುಡ್ ಡಿಗ್ರಿ, ನಾವ್ ಬಾಲಿವುಡ್ ರೀ, ಇವ ಹಾಲಿವುಡ್ ರೀ. ಒಟ್ಟ ದೊಡ್ಡ ಸ್ಟಾರ್ ಆಗ್ಬೇಕ್ರಿ ನಾವ್ ಒಟ್ಟ.
ಒಟ್ಟ ಇದು ಸಂಗೀತ ಕ್ಷೇತ್ರದೊಳಗ ದೊಡ್ಡ ಸಾಧನೆ ಮಾಡ್ಬೇಕಂತ ಬಂದೆ.
ಹಾ, ಸಾಧ್ಯ ದೊಡ್ಡ ಸ್ಟಾರ್ ಆಗ್ರಿ ಮೂವರು.
ಒಟ್ಟ ನೀವ್ ಒಟ್ಟ ನೀವ್ ಏನ್ ಮಾಡಿ ಏನ್ ಮಾಡ್ತೀವಿ ಅಂದ್ಬಿಡ್ತೀವಿ ನಾವ್ ಒಟ್ಟ saregamapa ಕಲಿಬೇಕ್ರಿ.
ಹಾ,
ಒಟ್ಟ ಒಂದ್ ಹೆಸರು ಇದಾಗ್ಬೇಕ್ರಿ ನಮ್ಗೆ.
ಒಟ್ಟ ಸಂಗೀತ ಕ್ಷೇತ್ರದೊಳಗ ನೀವು ಸ್ಯಾಂಡಲ್ವುಡ್ನಾಗ, ಬಾಲಿವುಡ್ನಾಗ, ಹಾಲಿವುಡ್ನಾಗ ಒಟ್ಟ ಹೆಸರು ಮಾಡ್ಬೇಕು ನೀವು.
ಹಾ ರೀ.
ಏ ಕನ್ಸ್ಕೊಡಮ್ ತಗೋ.
ಇದು ನಿಮ್ ಕೈ ಇದು ನಿಮ್ ಕೈ ಮ್ಯಾಗ ಐತ್ರಿ.
ಏ ನೀವು ಇಷ್ಟು ಮನ್ಸು ಕೊಟ್ಟು ಬಂದಿರಿ ಸಂಗೀತ ಕಲ್ಯಾಕ ಅಂದ್ರ ಕಲ್ಸೇ ಬಿಡ್ತೀನಿ. ಹೇಳ್ತೀನಲ್ಲ, ಇವ ಸ್ಯಾಂಡಲ್ವುಡ್ನಾಗ, ಬಾಲಿವುಡ್ನಾಗ, ಹಾಲಿವುಡ್ನಾಗ ಹೇಳ್ತೀನಲ್ಲ, ನಿಮ್ದೆಲ್ಲ ಕಟ್ಔಟ್ ಬಿದ್ದೇ ಬೀಳ್ತದೆ ನೋಡು ಒಂದ್ ವರ್ಷದಾಗ.
ಸ್ವಲ್ಪ ಅಷ್ಟ್ ಮಾಡ್ಕೊಡ್ರಿ.
ಚಿಂತೆ ಮಾಡ. ಏ ಖಂಡಿತ ಮಾಡ. ಮೊದ್ಲ ಸಂಗೀತ ಹೋಲ್ಸ್ಕೊಳ್ಬೇಕಂದ್ರ ಏನ್ ಮಾಡ್ಬೇಕು? ಶಿಸ್ತಿರ್ಬೇಕು. ತಗೋ ಈ ಬಂದಿ ಹಚ್ಕೊಳ
ಜೈ ಬಸ್.
ನೋಡು. ಸಂಗೀತ ಕಲಿಬೇಕಂದ್ರ ಶಿಸ್ತಿರ್ಬೇಕು.
ಹಾ.
ನಿಮ್ನೆಲ್ಲ ನೋಡಿ ಸ್ವಲ್ಪ ಶಿಸ್ತದಿರ ಅನ್ಸ್ತದ, ಒಳ್ಳೆ ಮನಿತನ ಬಂದಿರ ಅನ್ಸ್ತದ.
ಭ್ರಮೆ.
ಸಂಗೀತದ ಮೊದ್ಲ ಶ್ರುತಿ, ಸ್ವರ, ರಾಗ, ತಾಳ. ಹ ನೀನ್ ಕನ್ನಡದಾಗ ಆಗ್ಬೇಕಂದಲ್ಲ, ಕನ್ನಡದಾಗ ಮೆಲೋಡಿ ಸ್ಟಾರ್ ತರ, ಮೆಲೋಡಿ ಸಿಂಗರ್ ತರ ಆಗ್ಬೇಕು.
ಹಾ ಹಾ
ಈಗ ಕಲಿಸ್ತೀನಿ, ಕಲಿಬೇಕು ನೀವು.
ಹಾ.
ಒಬ್ಬೊಬ್ಬರಾಗಿ ಬರ್ತೇನೆ.
ಹಾ.
ಫಸ್ಟ್ ಅವಂದು ಕನ್ನಡದಲ್ಲ. ಜಾನಿ ಜಾನಿ
ಜಾಲಿ ಜಾಲಿ.
ಏ
ಟೂ ಬಿಡ್ಬೇಡ್ರಿ ಸರ್.
ಜಾಲಿ ಜಾಲಿ ಅಲ್ಲ, ಜಾನಿ ಜಾನಿ. ಫೀಲ್ ಇರ್ಬೇಕದು.
ಹಾ ಹಾ
ಮೆಲೋಡಿ ಅಂದ್ರೆ ಏನು? ನಿನ್ ದನಿ ಕೇಳ್ತಿದ್ದಾಗ ಅವ್ರು ಆ ಮೆಲೋಡಿ ಇದ್ರಾಗ ಬಿದ್ದೋಗ್ಬೇಕು.
ಹಾ.
ಹಾ, Johnny
Johnny
Johnny yes papa.
Johnny yes papa.
ಸ್ವಲ್ಪ ಅಲ್ಲಿ ನಿನ್ ಸ್ವಲ್ಪ ಶ್ರುತಿ ತಪ್ಪಾಗದ. ಇನ್ನೊಂದ್ ಸ್ವಲ್ಪ. Johnny Johnny yes papa
Johnny Johnny yes papa.
eating sugar
Eating sugar
no papa
no papa.
open your mouth.
Open your mouth.
ಹಾ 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 ಹಾ
Ha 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 ha.
ಹಾ ಹಿಂಗೆ ಹಿಂಗೆ ದಿನಾ ಪ್ರಾಕ್ಟೀಸ್ ಮಾಡ್ಬೇಕು. ಹೆಂಗ್ ಗೊತ್ತಾನು ಈ ಮೆಲೋಡಿ ಅಂದ್ರ ನಿಮ್ ಧ್ವನಿ ಕೇಳ್ತಿದ್ದಂಗ ಅವ್ರು ಕೇಳಿಸ್ಬೇಕು ಅನ್ಬೇಕು.
ಹಾ
ಫೀಲ್ ಒಳಗಡೆಯಿಂದ ಬರ್ಬೇಕದು.
ಹಾ
ಸುಮ್ನೆ ಹಿಂಗ ಜಾನಿ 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 ಅಂತ ಆಡೋದಲ್ಲ.
ಹಾ.
ಜಾನಿ ಜಾನಿ ಆಡು ಒಂದ್ಸಲ.
Johnny Johnny yes papa. Eating sugar no papa.
ಆ ಹಿಂಗೆ ಆಡ್ಬೇಕು ನೋಡ.
ಹಾ.
ರಾಮವ್ರ, ನೀನು ಬಾಲಿವುಡ್ ಒಳಗೆ ಇದು ಮಾಡ್ಬೇಕಂತಲ್ಲ, ಬಾಲಿವುಡ್ ಸ್ಟೈಲ್ ಅಲ್ಲಿ ಹೇಳ್ಕೊಡ್ತೀನಿ.
ಹ್ಮ್ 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 ಹ್ಮ್
ಜಾನಿ ಜಾನಿ
ಜಾಲಿ ಜಾಲಿ
ಏ ಜಾನಿ ಜಾನಿ
ಜಾಲಿ ಜಾಲಿ
ಹೇ Johnny Johnny
Johnny Johnny
yes papa Johnny Johnny yes papa eating sugar no papa.
yes papa Johnny Johnny yes papa Eating sugar Oh papa.
ಆಡ ಒಂದ್ಸಲ ಆಡ.
Johnny Johnny hmm hmm Johnny Johnny yes papa eating sugar no papa.
ಏ ಬಾಲಿವುಡ್ ಬಾಲಿವುಡ್ ಸ್ಟೈಲ್ ಆಗಿ ನೀ ಕರ್ನಾಟಕ ಸ್ಟೈಲ್ ಅಲ್ಲಿ ಆಡಕತ್ತಿ Bollywood. ಹಾ ಹಾ
Because
ಹಂಗೆ ಈ ಹಾಲಿವುಡ್ ಕಲಿಯೋದು ಎಷ್ಟು ಸುಲಭನೋ ಅಷ್ಟೇ ಕಷ್ಟ.
ಹಾ
ನಮ್ ಕಚೇರಿಯಿಂದ ಇದುವರೆಗೂ ಯಾರು ಹಾಲಿವುಡ್ ಕಲ್ತು ಹಾಲಿವುಡ್ನಾಗ ಹೆಸರು ಮಾಡಿಲ್ಲ. ಈಗ ಫಸ್ಟ್ ನೀನೇ ನೋಡು, ನೀನೇ ಮಸ್ತ್ ಕಲ್ತ್ ಮಸ್ತ್ ಹೆಸರು ಮಾಡ್ಬೋದು.
ಹಾ
ನನ್ನ ಹೆಸರನ್ನ ಈ ಇಲ್ಲ ಐತಿ, ಇಲ್ಲಿಗೆ ತಗೊಂಡ್ ಹೋಗ್ಬೇಕು ನಾನು.
ಹಾ ಆಯ್ತು.
ಪಕ್ಕ ಕಲಿತೆ ಅಲ್ಲ? ಅದೇ ಜಾನಿ ಜಾನಿ ಎಸ್ ಪಪ್ಪನೇ ಇನ್ Isampur western style Hollywood style practice ಮಾಡ.
ಹಾ ಹಾ ಹಾ.
ಮಸ್ತ್ ಕಲ್ಸ್ಕೊಡ್ತೀನಿ. Johnny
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 yes papa
yes papa
eating sugar
eating sugar
no papa.
no papa.
ಕುಡ್ದಿಡ್ದ ನಾನು ಎಂತ ಕರ್ಕೊಂಡ್ ಬಂದಿರಿ?
ಇಲ್ಲ, ಸ್ವಲ್ಪ ಹಾಲಿವುಡ್ ಅಂದ್ರೆ ಸ್ವಲ್ಪ ಜೋಶ್ ಇರ್ಲಂತ ಇದು ಮಾಡ್ಕೊಂಡು.
ಯಾ ಜ್ಯೂಸು ಅಲ್ಲಿ ಸ್ಟೇಜ್ ಮ್ಯಾಗ ಮಾಡುವಾಗ ಅವಾಗ ಫುಲ್ ಫೀಲ್, ಇಲ್ಲಿ ಸ್ವಲ್ಪ ಫೀಲ್ ಇದೆ ಜಾಸ್ತಿ.
ಆಯ್ತು. ಹಾ, ಸರಿ ಸರಿ.
ಅವ್ರಿಗೆ ತೊಂದ್ರೆ, ಇನ್ನೊಬ್ರಿಗೆ ತೊಂದ್ರೆ ಮಾಡ್ಬಾರ್ದು.
ಆಯ್ತು ಆಯ್ತು ಆಯ್ತು.
ಸಂಗೀತ ಅಂದ್ರೆ ಸಂಗೀತ ಆಡ್ತಿದ್ರ ಅದನ್ನ ಕೇಳಿ ಆನಂದಿಸ್ ಅವ್ರಿಗೆ ಉಲ್ಲಾಸ ಬರ್ಬೇಕು ಕಲಿಯಂಗ.
ಹಾಂ,
ಹಾ ಹಾ ಫಸ್ಟ್ ಇಂದ Johnny
ಆಯ್ತು ಆಯ್ತು ಆಯ್ತು. ಆಯ್ತು. Johnny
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 yes papa
yes papa
eating sugar
eating sugar papa
no papa.
no papa.
ಇಲ್ಲಿ ನೋಡು, ಸ್ವಲ್ಪ ಅಲ್ಲಿ ನಿಂದೇನಾಗ ರಾಗ ತಪ್ಪಕತ್ತ.
ಆಯ್ತು.
ರಾಗನ ಸೊಕಸ್ ಆ ಮೂರನೇ ಮನ್ಯಾಗ ಐತಲ್ಲ, ಮೂರನೇ ಮನೆ ಮಿಸ್ಟೇಕ್ ಮಾಡಕತ್ತಿ.
ಹಾಂ
ಒಂದು ಎರಡು ಮತ್ತು ನಾಲ್ಕನೇ ಮನೆ ಕರೆಕ್ಟ್ ಬರಾಕತ್ತಾವ, ಮೂರನೇ ಮನ್ಯಾಗ ನೋಡಿ ನೀನು.
ಹಾಂ ಆಯ್ತು.
ಈಗ ಲಾಸ್ಟಿಂದ ಹೇಳಮ್ಮ, ಲಾಸ್ಟಿಂದ ಓ Open your
ಹಾಂ, ಲಾಸ್ಟ್. ಹಾಂ. Open your
open your ಹೇಳು.
ಹಾ. Open your
feel ಬರ್ಬೇಕು. Open your
Open your
ಹಾ, ಮತ್ತೆ ರೀ ತಗೊಳಮ್ಮ. Open your
Open your
mouth.
Mouth.
ಆ ಆ ಆ.
ಆ ಹಾ ಹಾ.
ಅಲ್ಲಿ ನೋಡು, ಆ ನಗದ ಆ ಆ ಆ ನಗದ್ ಬರ್ಬೇಕಲ್ಲಿ. ಇನ್ನೊಂದ್ಸಲ ಮಾಡ. ಆ ಆ ಆ.
ಆ ಹಾ ಹಾ.
ಹಾ, ಸೂಪರ್. ದಿನ ಹಿಂಗೆ ಪ್ರಾಕ್ಟೀಸ್ ಮಾಡ್ರಿ. ಸ್ಯಾಂಡಲ್ವುಡ್, ಬಾಲಿವುಡ್, ಹಾಲಿವುಡ್ ಭಾರಿ ಹೆಸರು ಮಾಡ್ತೀರಿ.
ಹಾಲಿವುಡ್.
ಈಗ ಹೆಂಗಿದ್ರು saregamapa ಆಡಿಷನ್ ಬರ್ತದ. ನಮ್ Yadgiri ಜಿಲ್ಲಾಕ್ ಬಂದಾಗ ಫಸ್ಟ್ ಮೂವರ್ ನೀವೇ ಸೆಲೆಕ್ಟ್ ಆಗ್ತೀರಿ, ಹೇಳ್ತೀನಿ ನೋಡಿ.
ಹಾ ರೀ.
ಈಗ ಒಂದು ನಾರ್ಮಲ್ ಆಗಿ ಪ್ರಾಕ್ಟೀಸ್ ಮಾಡಮ್ರೆ. ಜಾನಿ ಜಾನಿ ಎಸ್ ಪಾಪ ನಾರ್ಮಲ್ ಯಾವ್ದು ಸ್ಟೈಲ್ ಇದೆ, ಇಸಾಂಪುರ್ ಶಾಸ್ತ್ರಿ ಸ್ಟೈಲ್ ನಾಗ ಪ್ರಾಕ್ಟೀಸ್ ಮಾಡಮ್.
ಹಾ.
ಹಾ, ಆಯ್ತು.
ಓಕೆನಾ? ದಿನಾ ಪ್ರಾಕ್ಟೀಸ್ ಮಾಡ್ಬೇಕು.
ಆಯ್ತು.
ಸುಮ್ನೆ ಒಂದಿನ ಬಂದು ನಾಲ್ಕ್ ದಿನ ಬಿಡ್ತೀನಿ ಅಂದ್ರೆ ಬರಕ ಹೋಗ್ಬೇಡ್ರಿ ನೀವು.
ಹ್ಮ್.
ಇಲ್ಲ ಇಲ್ಲ ಇಲ್ಲ.
ಏನ್ ಹೇಳಕತ್ತೀನಿ?
ಆಯ್ತು.
ದಿನ ಮಾಡ್ತಿರಿಲ್ಲ?
ಹಾ, ಮಾಡ್ತಾರೆ.
ಯಾಕೆ ತಿರುಗಿ ಹಿಂಗ ಆಗ್ತದ ಕುಡ್ದು ಬಂದ?
ಇಲ್ಲ ಇಲ್ಲ, ಹಂಗೆ ಇಲ್ಲ, ಹಂಗೆ ಮಾಡ್ತಾನೆ.
ಏ, ಅಷ್ಟು ಗೌರವ ಕೊಡುದು ಬ್ಯಾಡ ಹೋಗ್ ಮಾರಿ.
ಹ್ಮ್.
ಸ್ವಲ್ಪ ಮುಖ ನೋಡ್ ನೋಡಿ, ನನ್ ಕಣ್ಣಾಗ ಏನ್ ಕಾಣತ್ತ ನೋಡು.
ಹ್ಮ್.
ಹ್ಮ್?
ಏನಿಲ್ಲ.
ಏನ್ ಕಾಣ? ಓ, ಸಂಗೀತ ಕಲೆ ನೋಡು. ಇಲ್ಲಿ ನಿನ್ನ ಸಂಗೀತ ಸ್ವರಗಳು, ಸಪ್ತ ಸ್ವರಗಳು ಕಾಣ್ತಿರ್ಬೇಕು ನಿನಗ ಕಣ್ಣಾಗ.
ಕಣ್ಣ ಕಣ್ಣಿಟ್ ನೋಡು.
ಆಯ್ತು.
ಹ್ಮ್.
ಯಾವಾಗ್ಲ ಸಂಗೀತ ಕಲ್ತೀರಿ ನೀವು.
ಆಯ್ತು.
ಹ್ಮ್.
ಹೇಳಿದ್ ಗೊತ್ತಾಯ್ತಿಲ್ಲ?
ಹಾ.
ಈಗ ನಾರ್ಮಲ್ ಆಗಿ ಪ್ರಾಕ್ಟೀಸ್ ಮಾಡಂದ್ರೆ ಸ್ವಲ್ಪ ಗಂಟಲು ಕಿಚ್ ಕಿಚಿ ಸ್ವಲ್ಪ.
ಹಾ.
ಏ, ಕ್ವಾರ್ಟರ್ ಐತ್ರಿ.
ಏ, ನೀರ್ ಹೋ ಮಾರ್ರೆ, ಒಂದ್ ಗ್ಲಾಸ್ನಾಗ
ಯಾವ್ದು?
ಏನ್
ಬಿಸ್ನೀರು.
ಯಾವ ಏನಂತ ತಿಳ್ಕೊಂಡ್ ಸರಿ ಸರಿ ಸರಿ.
ನಾ ಬ್ಯಾರೆ ತಿಳ್ಕೊಂಡ್ರಿ ಆಯ್ತು.
ಏ, ಎಂತ ಶಿಷ್ಯರ್ ಕಂಡು ಬಿದ್ರಪ್ಪ ಬಂದು ಫಸ್ಟ್ ಏನಾಯ್ತು ಕುಡಿದ್ರಿ ಅಂತ ಕೇಳಿದ್ರಲ್ಲ ಹೋ ಮಾರ್ರೆ.
ಹೋಯ್ ಬರ್ರಿ. ಇಲ್ರಿ.
ಇಲ್ಲ, ಸ್ವಲ್ಪ ಬಿಸಿನೀರು ಇದು ಇದು ಮುಕ್ಕುಸ್ಬಾರ್ದ.
ಹ್ಮ್. ಆಯ್ತು.
ಸರಿ ಸರಿ, ಹೋಯ್ ಬರ್ರಿ ಸರ್, ಜಲ್ದಿ ಹೋಯ್ ಬರ್ರಿ.
ಹುಷಾರ್, ಪೇಟೆ ಗಿಡಿಗೆ ಏನ್ ಮಾಡಂಗಿಲ್ಲ.
ಹಾ, ಏನಿಲ್ಲ.
ಏ, ಏನ್ರಿ ಇರ್ತಾವ ವಿಷಯ.
ಇವ್ರು ಮರ್ಯ ಗುರುಗಳು ನೇಚ್ ಎಷ್ಟು ಟ್ರಿಕ್ ಆರಲ್ಲ ಗುರುಗಳು. ನೇಚ್ ಏನೇನ್ ಬರ್ಬೇಕು ಏನ್ ಮಾಡ್ತಾರಪ್ಪ ಬರೀ.
ಎಷ್ಟು
ಏ ಬಸ್ಸು, ನನಗದು ಸಾಕ್ ಸಾಕೈತೆ, ತಿರಿ ಕೆರೆ ಹಿಡದ ಬಿಡದ ಮತ್ತೆ ಏನಂತ.
ಏನ್ ನಾಚಿಕೆಡಿ ಸೊಳೆ ಮಗ ಅದಿಲ್ಲ ನೀನು? ಎಲ್ಲ
ಏನ್ ಗೊತ್ತಾಗತ್ತ ತೋರ.
ನಿಮ್ಗೆ ಹೇಗ್ ಗೊತ್ತಾಗಲ್ಲ.
ಅವು ಒಳಗಿಂದ ಏನ ಇದಾಗಲ್ಲ.
ಏ, ಎಲ್ಲ ಆಡದ್ನಾಗ ಎಲ್ಲ ಸ್ಮೆಲ್ ಬರ್ತಾ ಕಂಡಿಡ್ತೀರ ಗುರುಗಳು.
ಹ್ಮ್, ಬೇಡ.
ಒಂದ್ ನೈಂಟಿ.
ಬೇಡ ಬೇಡ.
ಏ, ಬ್ಯಾಡ ಮಾರ್ರೆ, ಬೇಡ.
ಆಮ್ಯಾಗ ತಗೊಂತಿ.
ಆಯ್ತು ಗುರು, ಬರ್ತಾ ಹೋಗ್ತೇವೆ ನೋಡಲ್ಲಿ.
ನೋಡಿ ಹೋಗ್ಯಾರ ಹೆಂಗಂದ್ರ.
ಆಮ್ಯಾಗ ಆಮ್ಯಾಗ.
ಸ್ಕೂಲ್ ಬಂತ, ಆಯ್ತು ಗುರುಗಳೇನು.
ಹ್ಮ್, ಬರ್ತಾರೆ ಸುಮ್ನೆ.
ಈಗ ಎಲ್ಲರೂ ಸೇರಿ ಆಡಮ್ರೆ.
ಹಾ.
ಜಾನಿ ಜಾನಿ ಎಸ್ ಪಾಪ ಇಸಾಂಪೂರ್ ಶಾಸ್ತ್ರೀಯ ಸಂಗೀತದ ಸ್ಟೈಲ್ ನಾಗ ಆಡಮ್ರಿ.
ಹಾ.
ರೆಡಿನಾ?
ಹಾ.
ಹಾ.
ರೆಡಿ ಅಲ್ಲ?
ಹಾ.
ಹಾ, ರೆಡಿ.
ಇದೊಂದು ಪ್ರಾಕ್ಟೀಸ್ ಮಾಡಮ್ರಿ. ಆಮೇಲೆ ನೀವ್ ಏನೇನ್ ಕಲ್ತಿರ್ಲ ಅದು ಹೇಳಾಕಂತ್ರಿ.
ಆಯ್ತು.
ಆಯ್ತಾ?
ಹ್ಮ್.
Johnny Johnny
Johnny Johnny.
Johnny Johnny.
yes papa
Yes, Papa.
Yes papa.
eating sugar
Eating sugar.
no papa
No, Papa.
open your
Oh, Parivar.
open your
Oh, Parivar.
mouth
Mouth.
ಆ ಆ ಆ.
Ah, ah, ah.
ಇಷ್ಟೇ ನೋಡ್ರಿ, ಡೈಲಿ ಪ್ರಾಕ್ಟೀಸ್ ಮಾಡಿ.
ಮಾಡ್ತೀವಿ.
ಹಾ
ಡೈಲಿ ಪ್ರಾಕ್ಟೀಸ್ ಮಾಡ್ರಿ. ಇನ್ನೇ ನೀವು ಎರಡ್ ಸಾವಿರ ಇಪ್ಪತ್ತ ಐದರದ್ದು saregamapa ಬರ್ತದ. ನಮ್ಮ Yadgiri ಡಿಸ್ಟ್ರಿಕ್ಟ್ ಬಂದ ಆಡಿಷನ್ದಾಗ ಫಸ್ಟ್ ನೀವು ಮೂವರೇ ಸೆಲೆಕ್ಟ್ ಆಗ್ತೀರಿ. ನನ್ಗೆ ಗೊತ್ತದ, ನನ್ಗೆ ಅಷ್ಟು ಕಾನ್ಫಿಡೆನ್ಸ್ ಐತಿ.
ಗುರುಗಳ, ನಾ ಒಂದ್ ಸಾಂಗ್ ಕಲ್ತೇನ್ರಿ, ಅದ್ ಆಡ್ಬೇಕ್ರಿ ನಿಮ್ ಮುಂದ್ರಿ.
ಹೌದಾ?
ಹ್ಞೂನ್ರಿ.
ಏನು ಮಾರ್ರೆ, ನೀ ಸ- ಸಂಗೀತ ಹಾಡೋದ್ ಹೆಚ್ಚ, ನಾವು ಕೇಳೋದ್ ಹೆಚ್ಚ? ಏ ಬಿಡು, ಹೋಗ್ಲಿ.
तेरी सपने की रानी कब सिगरेट आया, तेरी सपने की रानी कब नाइन्टी आया, चलेगा नाइन्टी वाला चलेगा.
ಸರಿ.
ಏ ಮತ್ತದು ಇದುವರೆಗೆ ನಾನು ಎಲ್ಲಿ ಕೇಳಿಲ್ಪ.
ಸರ, ಇದು ಬ- ಬರ್ದಿದ್ದು ನಾನೇ ರೀ ಸರ ಸಾಂಗ್ ರೀ.
ಹ್ಮ್
ಮ್ಯೂಸಿಕ್ ಮಾಡಿದ್ದು ನಾನೇ ರೀ ಸರ.
ಹ್ಮ್
ಎಲ್ಲ ಹಾಡಿನ್ರಿ, ನಾ ಹಾಡಿದ್ದು ನಾನೇ ರೀ ಸರ.
ಹ್ಮ್
ಅದ್ ಏನ್ ಮಾಡ್ತೀರ, ರೊಕ್ಕ ಇರ್ಲಾರಕ್ಕ ರಿಲೀಸ್ ಮಾಡಿಲ್ರಿ.
ಹೌದಾ? ಈಗ ರೊಕ್ಕ ಚಿಂತೆ ಅದು ಬೇಡ. ಈಗ ನಾವು ನಿಲ್ಲಿನ ಮೇನ್ ಕಾನ್ಸಂಟ್ರೇಟ್ ಮಾಡೋದಂದ್ರೆ ಈಗ saregamapa ಆಡಿಷನ್ ಬರ್ತದಲ್ಲ, ಅದಕ್ ಸೆಲೆಕ್ಟ್ ಆಗಿ ಈ ಸ್ಯಾಂಡಲ್ವುಡ್ನಾಗ, ಬಾಲಿವುಡ್ನಾಗ, ಇವು ಹಾಲಿವುಡ್ನಾಗ ಹೆಂಗ್ ಹೆಸರು ಮಾಡೋದ ಅದ್ರ ಬಗ್ಗೆ ಚಿಂತೆ ಮಾಡಮ್ರಿ.
ಹಾ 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 ಹಾ
ಒಂದ್ಸಲ ಹೆಸರು ಮಾಡಿದ್ರೆ ರೊಕ್ಕ ಮುಕ್ಕಳದಂಗ್ ತಾನೇ ಬರ್ತದ. ರೊಕ್ಕದ ಬಗ್ಗೆ ಚಿಂತೆ ಮಾಡ್ಬಾರ್ದು.
ಆಯ್ತು ಆಯ್ತು.
ಏ- ಏನಂತೀರಪ್ಪ?
ಯಾವ್ದನ್ನ ಆಯ್ತು, ಯಾವ್ದೋ ಒಂದ್ ಮಾಡಿ ನಮ್ ಜೀವನಕ್ಕೆ ಒಂದ್ ದಾರಿ ಮಾಡಿ ಕೊಟ್ಬಿಡು ಸಾಕು.
ಏ ನೀವು ನಮ್ಮ ಸಂಗೀ ಇಸಾಂಪುರ್ ಸಂಗೀತ ಕಚೇರಿಗೆ ಬಂದ್ರೆ ನೀವು ಹೇಳ್ತೀನಲ್ಲ, ಈ ಕಟ್ಟಿಗೆ ಮುಂದೆ ಹೇಳ್ತೀನಿ, ನೀವು ಭಾರಿ ಬೆಳಿತೀರಿ.
ಹಾ
ಆಯ್ತು, ಬರಮ್ರಿ
ಹಾ
ಹಾ ಸರಿ ಸ್ವಾಮಿ.
ಬರಮ್ರಿ. ಮತ್ ಇನ್ನೊಂದ್ ಹೇಳೋದ್ ಮರ್ತೋಯ್ತು. ಇನ್ನೊಬ್ರು ನಮ್ದು ರಾಜ ಪಟೇಲ್ ಗುರುಗಳು ಅಂತ ಅದಾರ. ಅವ್ರು ಈ ಸಂಗೀತನ ಆಡ್ದು ಕುಡಿದು ಬಿಟ್ಟಾರ.
ಹಾ
ಈ ಯಾವ ಶಾಸ್ತ್ರೀಯ ಸಂಗೀತ ಅಂದ್ರೆ ಶಾಸ್ತ್ರೀಯ ಸಂಗೀತ, ಕರ್ನಾಟಕ ಸಂಗೀತ ಅಂದ್ರೆ ಕರ್ನಾಟಕ ಸಂಗೀತ, ಇನ್ ಇಸಾಂಪುರ್ ವೆಸ್ಟರ್ನ್, ಇಸಾಂಪುರ್ ಯು ಕೆ ಎಲ್ಲ ನಿಮ್ಗೆ ಹೆಂಗ್ ಬೇಕ ಹಂಗ್ ಕಲಿಸ್ಕೊಡ್ತಾರೆ.
ಯಾವ್ದ್ರ ಸ್ವಲ್ಪ ಚಂದನ ಮೂವರು ಸಂಗೀತ ಬೆಳಿಬೇಕು.
ಏ ನಾವು ಅವ್ರ ಕೈಲೇ ಕಲ್ತೀವ್ರಿ, ಅವ್ರ ಕೈಯಾಗ ಅವ್ರ ಕೈಯಾಗ ಕಲ್ತೀವಿ. ಅವ್ರ ಸಾರಿ ರೀ, ಬಾರಿ ದೊಡ್ಡ ಗುರುಗಳು ಅವ್ರು. ಈಗ ಅವ್ರ ಹೆಂಗ ಹೆಂಗಂದ್ರ ಈ ಕೈ ಸಿಗಲ್ಲ ಈಗ ಅವ್ರು. ಈಗ ನೋಡಿ, ಒಂದ್ ಮೂರ್ ತಿಂಗಳು ಹಿಮಾಲಯ ತಪಸ್ಸಿ ಹೋಗ್ಯಾರ. ಹಿಮಾಲಯ ತಪಸ್ ಮಾಡ್ಕೊಂಡು ಅಲ್ಲಿ ಬೇರೆ ಬೇರೆ ಸಂಗೀತ ವಿಧಗಳನ್ನು ಕಲ್ತ್ಕೊಂಡ್ ಬರ್ತಾರ. ಅದು ಕಲ್ತ್ಕೊಂಡ್ ಬಂದ್ ಇಲ್ಲಿ ಎಲ್ಲರಿಗೂ ಕಲ್ಸ್ತಾರ. ಅವ್ರನ್ನ ನಾನು ಈಗ ಬರ್ತಾರಂತ, ಈಗ ನಾಳೆ ಬರ್ಬೋದು.
ಹ್ಮ್
ನಾಳೆ ಬಂದಂದ್ರ ಅವ್ರ ಅವ್ರ ಕಡೆನೂ ನಾಲ್ಕೈದು ಕ್ಲಾಸ್ ನಿಮ್ಗೆ ಅರೇಂಜ್ ಮಾಡಿಸ್ಬಿಡ್ತೇನೆ.
ಆಯ್ತು
ಹಾ ಹಾ
ಏ ಓಕೆ ಅಲ್ಪ?
ಆಯ್ತು ಮಾಡಿ ಪುಣ್ಯ
ಓಕೆ ಓಕೆ.
ಹಾಗೆ.
ಕಟ್ಕೊಳ್ರಿ ಗುರುಗಳು.
ಒಟ್ ಸ್ವಲ್ಪ ಶಿಸ್ತಿರ್ರಿ, ಅದು ಇದು ಮಾಡಕ್ ಹೋಗ್ಬೇಡ್ರಿ.
ಆಯ್ತು ಗುರುಗಳು.
ಇಲ್ಲ ಇಲ್ಲ.
ಹಾ, ಬರಮ.
ಹಾ, ಬರ್ರಿ.
ನಮಸ್ಕಾರ.
ಹ್ಮ್.
ಪರ್ಷ ನಂತರ ಗುರುಗಳ ಕಲೆ ಗುರುಗಳ ಸಲುವಾಗಿ ಸಾಕ್ ಸಾಕ್ ಆಗ್ಬಿಟ್ಟದ.
ಹ್ಮ್ ಹ್ಮ್
ನನಗಂತೂ ತಲೆ ಕೆಟ್ಟ ಇದಾಗ್ಬಿಟ್ಟದ. ಈಗ ನೈಟ್ ಹೊಡ್ಯಾಕ್ ಬರ್ತೀನಿ, ಭಕ್ತ ನಾಲ್ಕು
ಬತ್ ನಡಿ ಓಮರ, ಗುರುಗಳು ನಂದು ತಲಿ ತಿಂದಾರ ಓಮ ಕಡೆ.
ಒಂದ್ ಅರ್ಥ ಹೇಳಿದ್ ಒಂದ್ ಅರ್ಥ ಆಗಲ್ತು ಹೋಗ್ಬಿಡು.
ಅರ್ಥನೇ ಆಗಿಲ್ಲ, ಒಂದು ನೈಂಟಿ ಹೊಡ್ತಾ ಹೊಡೆದು ಬಂದ್ ಬಿಡ.
ಹ್ಮ್ ಬಂದ್ಬಿಡು.
ನೈಟ್ ಎತ್ಕೊಂಡ್ರ ಸೊಣಗಳು ಎಲ್ಲೆಸೆ ಬರ್ತಾವ ನೆನಪತ್ತ ಬಾ.
ಹ್ಮ್ ಹ್ಮ್ ನಡಿ.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
Thank you very much.